ಯಾರೋ ಒಬ್ಬ ವ್ಯಕ್ತಿ ಅಲ್ಲೆಲ್ಲೋ ಕಾರ್ಪೊರೇಟರ್ ಆಗಿದ್ದಂತ ವ್ಯಕ್ತಿ ತಾವು ಕೋಲಾರಲ್ಲಿ ಇವತ್ತು MP ಮಾಡಕ್ ಬಿಟ್ಟಿದೀವಿ ನಾವು ಅಂತಂದ್ರೆ ಎಷ್ಟು ತಲೆ ತಗ್ಸಂತ ವಿಷಯ, ಎಷ್ಟು ಚರ್ಚೆ ಮಾಡುವಂತ ವಿಷಯ. ಯಾರೋ ಒಬ್ಬ ವ್ಯಕ್ತಿ ಅಲ್ಲೆಲ್ಲೋ ಕಾರ್ಪೊರೇಟರ್ ಆಗಿದ್ದಂತ ವ್ಯಕ್ತಿ ತಾವು ಕೋಲಾರಲ್ಲಿ ಇವತ್ತು MP ಮಾಡಕ್ ಬಿಟ್ಟಿದೀವಿ ನಾವು ಅಂತಂದ್ರೆ ಎಷ್ಟು ತಲೆ ತಗ್ಸಂತ ವಿಷಯ, ಎಷ್ಟು ಚರ್ಚೆ ಮಾಡುವಂತ ವಿಷಯ. ಇವತ್ತು ನಾವೆಲ್ಲ ಇಲ್ಲಿ ಏನಕ್ಕೆ ಸೇರಿದೀವಿ? ಏನೋ ತಪ್ಪ ಒಪ್ಪ ಮಾಡಿ ಕಳ್ಕೊಂಡ್ಬಿಟ್ಟಿದೀವಿ ಪಾರ್ಲಿಮೆಂಟ್ ಕಳ್ಕೊಂಡ್ಬಿಟ್ಟಿದೀವಿ. ಇವತ್ತು ಯಾರೋ ಒಬ್ಬ ವ್ಯಕ್ತಿ ಅಲ್ಲೆಲ್ಲೋ ಕಾರ್ಪೊರೇಟರ್ ಆಗಿದ್ದಂತ ವ್ಯಕ್ತಿ ತಾವು ಕೋಲಾರಲ್ಲಿ ಇವತ್ತು MP ಮಾಡಕ್ ಬಿಟ್ಟಿದೀವಿ ನಾವು ಅಂತಂದ್ರೆ ಎಷ್ಟು ತಲೆ ತಗ್ಸಂತ ವಿಷಯ, ಎಷ್ಟು ಚರ್ಚೆ ಮಾಡುವಂತ ವಿಷಯ, ಎಷ್ಟು ನಾವು ನೋವು ತಿನ್ನುವಂತ ವಿಷಯ. 138 ವರ್ಷದ ಇತಿಹಾಸ ಇರುವಂತ ಕಾಂಗ್ರೆಸ್ ಪಕ್ಷ ಎಂತೆಂತವ್ರನ್ನ ಕೊಟ್ಟಿದ್ದೀರಿ ನೀವು. ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಮಾಡಬೇಕು ಅಂತಂದ್ರೆ, ಶುರು ಮಾಡ್ಬೇಕು ಅಂದ್ರೆ, ಇವತ್ತೇನಾದ್ರೂ 136 ಗೆದ್ದಿದೀವಿ ಅಂದ್ರೆ ನಾವು ಫಸ್ಟ್ ಪೂಜೆ ಮಾಡಿದ್ದೇವೆ. ಗಣೇಶನ ಕೈ ಮುಗಿದ್ಬಿಟ್ಟು ಇಲ್ಲಿಂದ ಹೋಗಿದ್ವಿ. ಯಾಕೆ ಇಲ್ಲಿಂದ ಗಣೇಶನ ಕೈ ಮುಗಿದ್ಬಿಟ್ಟು ಹೋದ್ವಿ? ಯಾವುದೇ ಒಂದು ನಮಗ್ ಸಂಕಷ್ಟ ಬರಬಾರ್ದು, ಯಾವುದೇ ಒಂದು ತಪ್ಪುಗಳಾಗಬಾರ್ದು ಅಂತ ಈ ಜಾಗದಿಂದ ನಾವು ಕೈ ಮುಗಿದ್ಬಿಟ್ಟು ಹೋಗಿ ಈ ಜಾಗದಲ್ಲೇ ನಾವು ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ಈ ರಾಜ್ಯಕ್ಕೆ ನಾವು ಸಂದೇಶ ಹೋಗ್ತದೆ. ನಾವು ಬಂದಿದ್ವಿ, ಈ ಜಾಗಕ್ಕೆ ಬಂದ್ವಿ ನಾವು. ಇವತ್ತು ನಾವು 136 ಪ್ಲಸ್ 2 138 ಜನ ಇದ್ದೀವಿ. ಇವತ್ತೇನಾದ್ರೂ ಬಂಧುಗಳೇ, ಇಡೀ ದೇಶದಲ್ಲಿ ಮೋದಿ ಉತ್ತರ ಕೊಡೋ ಅಂತ ಒಬ್ಬ ಚೀಫ್ ಮಿನಿಸ್ಟರ್ ಇದ್ರೆ ಅವ್ರು ನಮ್ಮ ಚೀಫ್ ಮಿನಿಸ್ಟರ್. ಇವತ್ತು ಅಮಿತ್ ಶಾ ಕರೆದಿದ್ದಾರೆ, ಬಾ ಚಾಲೆಂಜ್ ಮಾಡ್ತೀವಿ, ಏನ್ ಗ್ಯಾರಂಟಿಗಳ ಬಗ್ಗೆ ನಾನು ಕರೆದಿದ್ದಾರೆ. ಇಡೀ ದೇಶದಲ್ಲಿ ಯಾರಿದ್ದಾರೆ ಇವತ್ತು ಆ ಥರದವ್ರು? ಅಂತ ಮುಖ್ಯಮಂತ್ರಿಗಳಿರುವಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಕೆಪಿಸಿಸಿ ಅಧ್ಯಕ್ಷರು DK Shivakumar ಅವರು, ಇಂಥ ನಾಯಕರುಗಳಿರುವಂತ ಸಂದರ್ಭದಲ್ಲಿ ನಾವು ಅಲ್ಲೋಗಿ ಸರಿಪಡಿಸಬೇಕು ಹೊರತು ಈ ಪ್ರಾಬ್ಲಮ್ ಅನ್ನ ಅವ್ರ ಮುಂದೆ ಕುತ್ಕೊಂಡು ಸರಿಪಡಿಸ್ಕೊಳ್ಳೋಣ. ಶಿವಕುಮಾರ್ ಅವ್ರ ಹತ್ರ ಹೋಗೋಣ, DK ಅವ್ರ ಹತ್ರ ಹೋಗೋಣ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗೋಣ, ಶಿವಕುಮಾರ್ ಸಾಹೇಬ್ರ ಹತ್ರ ಹೋಗೋಣ. ಹಿಂಗಿದೆ ಸಮಸ್ಯೆ ಇದೆ, ನಮ್ಮ ತಪ್ಪುಗಳಾಗ್ತಾ ಇದ್ದಾವೆ. ಒಂದ್ ಮನೇಲೂ ತಪ್ಪಾಗುತ್ತೆ. ಈಗ ನಿಮ್ಮ ಮನೇಲಿ ಒಬ್ಬ ಮಗ ತಪ್ಪು ಮಾಡ್ಬಿಡ್ತಾರೆ ಅಂತ ನೀವು ಮನೆಗೆ ಸೇರಲ್ಲ ಹಂಗಂತ ಕೈ ಕಾಲು ಮುರಿದಾಕ್ಬಿಡ್ತೀರಾ? ಬುದ್ಧಿ ಹೇಳ್ಬೇಕಲ್ವಾ? ನಮ್ಮಲ್ಲಿ ತಪ್ಪಾಗುತ್ತೆ, ಆಗದೆ ಇರೋದೇನಿಲ್ಲ. ಅಥವಾ ಬೇಕು ಅಂತ ಯಾರು ಮಾಡಿರಲ್ಲ, ಯಾರೋ ಹೇಳಿರ್ತಾರೆ, ಯಾರೋ ಮಾಡುವಾಗ ತಪ್ಪು ಮಾಡ್ಬಿಟ್ಟಿರ್ತಾರೆ. ನಮ್ಮಲ್ಲೂ ಕೆಲವು ಟೈಮಲ್ಲಿ ಕೆಲವು ಫೋಟೋಗಳನ್ನ ಬಿಟ್ಬಿಡ್ತೀವಿ. ಹಂಗಂತ ಬಿಟ್ಟಿರೋದೇ ಸರಿ ಅಂತ ಹೇಳ್ಬಾರ್ದು, ಅದು ತಪ್ಪು ಅಂತ ಹೇಳ್ಬೇಕು, ಸರಿಪಡಿಸ್ಕೋಬೇಕು. ಮುಂದೆ ನಾವು ಅದನ್ನ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀವಿ, ಮುಂದೆ ಅದನ್ನ ನಾವು ಸರಿಪಡಿಸ್ಕೊಂಡು, ಯಾಕಂದ್ರೆ ಒಂದ್ ನಿಮಿಷ ಅದನ್ನೇ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
ವೀಕ್ಷಕರಾಗಿ ನಾವು ವೀಕ್ಷಕರಾಗಿ ಬಂದಿದ್ದೀರಾ ಕೋಲಾರಲ್ಲಿ, ಕಾಂಗ್ರೆಸ್ ಆಫೀಸಲ್ಲಿ ಬಂದಿದ್ದೀರಾ.
ಒಂದ್ ನಿಮಿಷ.
ನೀವು ಶಿಷ್ಟಾಚಾರದ ಬಗ್ಗೆ ಪಕ್ಷದ ಗ್ರಾಸೂಟಿಂದ ಬಂದವ್ರಿಗೆ ಇವೆಲ್ಲ ಗೊತ್ತಿರೋದು. ಇಲ್ಲಿ ಜಿಲ್ಲಾಧ್ಯಕ್ಷರಾಗಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಶಾಸಕರ ಮೇಲೆ, ಕಾಂಗ್ರೆಸ್ ಪಕ್ಷದ ಶಾಸಕರ ಮೇಲೆ, MLC ಮೇಲೆ ನೇರವಾಗಿ ಮೀಡಿಯಾಗೆ ಹೋಗ್ತಾರಂದ್ರೆ ಇವ್ರು ಯಾವ ಶಿಷ್ಟಾಚಾರ
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವ್ ಹೇಳಿದ್ರಿ, ನೀವ್ ಹೇಳಿದ್ರಿ, ನೀವ್ ಹೇಳಿದ್ರಿ, ನೀವ್ ಹೇಳಿದ್ರಿ ಸರ್.
ನಾನು ಒಂದು ಮಾತು ಹೇಳ್ತೀನಿ, ನಿಮ್ಗೆ ಕೇಳಿ ಸರ್. ನಾನು ಮಾತು ಹೇಳ್ತೀನಿ ಕೇಳಿ ಇಲ್ಲಿ. ಅದನ್ನ ಹೆಂಗ್ ಸರಿ ಮಾಡ್ಬೇಕು ಹೇಳ್ತೀನಿ.
ಸರ್ ಪ್ಲೀಸ್, ಪ್ಲೀಸ್, ಸಾಲ ಆಗೋಗುತ್ತೆ, ಇಲ್ಲ ಸಾಲ ಆಗುತ್ತೆ.
ಅದನ್ನ ಹೆಂಗ್ ಸರಿ ಮಾಡ್ಬೇಕು ಹೇಳ್ತೀನಿ. ಅದ್ ಹೆಂಗ್ ಸರಿ ಮಾಡ್ಬೇಕು?
2 ನಿಮಿಷ ಕೊಡಿ.
ಇವ್ರು ಕೊಟ್ಟಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು.
ಸರ್, ಇವಾಗ ನಮ್ಗಿದ್ದು ಹಿತವಚನಗಳೆಲ್ಲ ನೀವು ನುಡಿತಾರೆ, ಒಳ್ಳೆ ರೀತಿ ಹೋಗ್ಬೇಕು, ಪಕ್ಷದ ಸಿದ್ಧಾಂತಗಳೆಲ್ಲ ಬೇಕು. ಈ
ಸರ್ ಹೇಳ್ತಾರೆ
ಒಂದ್ ನಿಮಿಷ ಕೇಳಿ.
ಯಾವ ರೀತಿ ಧಕ್ಕೆ ಆಗುತ್ತೆ
ಇಬ್ಬರು ಶಾಸಕರು ಕುತ್ಕೊಂಡು ಒಂದ್ ನಿಮಿಷ ಹೇಳ್ತೀನಿ.
ಸರ್? ಅವ್ರಿಗೆ ಧಕ್ಕೆ ಆಗಿಲ್ಲ ಸರ್. ಪಾರ್ಟಿಗೆ ಇಮೇಜ್ ಬರೋ ಸರ್.
ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ನಾವು ಇದು ಕ್ಲಾರಿಫೈ ಮಾಡ್ಬೇಕಪ್ಪ,
ಹೇಳಿ,
ಮಾತಾಡ್ತೀನಿ.
ಹೇಳಪ್ಪ, ಹೇಳಿ.
ಕ್ಲಾರಿಫೈ ಆಗ್ಲಿ, ಇಮೇಜ್ ಕ್ಲಾರಿಫೈ ಆಗ್ಬೇಕು.
ಒಂದ್ ನಿಮಿಷ ಹೇಳ್ತೀನಿ. ಒಂದ್ ನಿಮಿಷ ಹೇಳ್ತೀನಿ ಕೇಳಪ್ಪ.
ಅಲ್ಲಿ ಸಿದ್ದರಾಮಯ್ಯನವ್ರು ಹೇಳೋದು ತಪ್ಪ, ಡಿ.ಕೆ.
ಇವ್ರೆ, ಒಂದ್ ನಿಮಿಷ.
ಶಿವಕುಮಾರ್ ಸಾಹೇಬ್ ಹೇಳೋದು ತಪ್ಪ.
ಇಲ್ಲಿ ಕೇಳಪ್ಪ, ಇಲ್ಲಿ ಒಂದ್ ನಿಮಿಷ.
ಪಾರ್ಟಿಗೆ ಲಕ್ಷ್ಮಣ್ ಸವದಿ ಬಂದ ಕರ್ಕೊಂಡು
ಸರ್, ನೀವು ಜಿಲ್ಲಾಧ್ಯಕ್ಷರಾಗಿದ್ದೀರಿ, ನೀವು ನೇರವಾಗಿ ಮೀಡಿಯಾಗೆ ಹೋಗ್ತೀರಾ? ಸರ್, ಸರ್, ಒಂದೇ ಪ್ರಶ್ನೆ, ನೀವು ಜಿಲ್ಲಾಧ್ಯಕ್ಷರಾಗಿದ್ದೀರಿ, ನೀವು ನೇರವಾಗಿ ಮೀಡಿಯಾಗೆ ಹೋಗ್ತೀರಾ, ಪಾರ್ಟಿಯಲ್ಲಿ ಚರ್ಚೆ ಮಾಡ್ತೀರಾ?
ಉತ್ತರ ಕೊಡ್ತೀನಿ.
ಪಾರ್ಟಿ ಚರ್ಚೆ
ಪಕ್ಷಕ್ಕೆ
ಕೂತ್ಕೊಂಡು ನೀನು ಮಾತಾಡಬೇಡ, ನೀನು ಮಾತಾಡ್ಬೇಡ.
ಬಂಧುಗಳೇ, ಈಗ ಏನಾಗಿದೆ, ನಾನು 6 ವರ್ಷ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಸ್ಟೇಟ್ಮೆಂಟ್ಗಳನ್ನ ಯಾವುದು ಕೊಡಕ್ ಹೋಗೋದು. ಅಂತ ಸಂದರ್ಭ ಬಂದಾಗ ನಾವು ಹೈಕಮಾಂಡ್ ಜೊತೆ ಡಿಸ್ಕಸ್ ಮಾಡ್ತೀವಿ. ಈ ತರ ಇದೆ ಸರ್, ಏನ್ ಮಾಡೋಣ, ಏನ್ ಸ್ಟೇಟ್ಮೆಂಟ್ ಮಾಡೋಣ, ಈ ತರ ಮಾಡೋಣ ಬೇಡವಾ ಅಂತ. ಅದನ್ನ ಅವರೇ ತೀರ್ಮಾನ ಮಾಡ್ಕೊಳ್ತಾರೆ. ಹಂಗಾಗಿ ಸರ್ ಏನು ಮಹೇಶ್ ಬಂದ್ರು, ಅವ್ರಿಗೆ ಸರ್ ಬನ್ನಿ, ಸ್ವಾಗತ.
ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಅವ್ರು ಬರ್ಲಿ.
ಸ್ವಲ್ಪ ಕುತ್ಕೊಳ್ರಿ.